ನಾನು ಬೆಂಗಳೂರಿಗೆ ಬಂದು ಮೂರ್ನಾಲ್ಕು ವರ್ಷ ಆಯಿತು. ಈ ಮೂರ್ನಾಲ್ಕು ವರ್ಷದಲ್ಲಿ ಯಾವತ್ತೂ ಆಗದೇ ಇರೋ ಅನುಭವ ನಿನ್ನೆ ಆಯಿತು. ನಿನ್ನೆ ಸಂಜೆ ಆಫೀಸ್ ಮುಗಿಸ್ಕೊಂಡು ಪಿ ಜಿಗೆ ಹೊರಟಿದ್ದೆ. ಜೋರಾಗಿ ಮಳೆ ಬಂದು ಆಗ್ತಾನೆ ನಿಂತಿತ್ತು. ಆಫೀಸು ಪಿ ಜಿಗೆ ಹತ್ತಿರ ಇರೋದ್ರಿಂದ ದಿನಾಲೂ ನಡ್ಕೊಂಡೇ ಓಡಾಡ್ತೀನಿ. ನಿನ್ನೆ ಸಂಜೆ ಆಫೀಸಿಂದ ಬರುವಾಗ ದಾರಿಯಲ್ಲಿ ಒಂದು ಸುಂದರವಾಗಿರೋ ಹುಡುಗಿ ಅಳ್ತಾ ನಿಂತಿದ್ಲು. ಸುಮಾರು ಇಪ್ಪತ್ತಿಪ್ಪತ್ತೆರಡು ವರ್ಷ ವಯಸ್ಸಿರ್ಬೋದು. ನೋಡೋಕೆ ಸಿಂಪಲ್ ಆಗಿದ್ಲು, ಮಾಡ್ರನ್ ಡ್ರೆಸ್ ಏನು ಹಾಕಿರಲಿಲ್ಲ. ಹಾಗಂತ ಬಡವ್ರ ಮನೆ ಹುಡುಗಿ ಥರನೂ ಇರಲಿಲ್ಲ. ಡೀಸೆಂಟಾಗಿದ್ಲು, ಚೆನ್ನಾಗಿದ್ಲು. ನಡು ರಸ್ತೆಯಲ್ಲಿ ಅಷ್ಟೊಂದು ಜನದ ಮಧ್ಯೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ನನಗೆ ಅವಳ ಪರಿಸ್ಥಿತಿ ನೋಡಿ ಪಾಪ ಅನಿಸ್ತು. ಅಷ್ಟೊಂದು ಜನ ಓಡಾಡೋ ಜಾಗದಲ್ಲಿ ಯಾರೇನು ಅನ್ಕೊಂತಾರೋ ಅನ್ನೋದನ್ನು ಮರೆತು ಅಳ್ತಾ ಇದ್ಲು ಅಂದರೆ ಅವಳಿಗೇನೋ ದೊಡ್ಡ ಸಮಸ್ಯೆನೇ ಇರಬೇಕು ಅಂದ್ಕೊಂಡೆ. ನಾನು ಪಿ ಜಿಗೆ ಹೋಗೋದನ್ನು ಮರೆತು ಅವಳನ್ನೇ ನೋಡ್ತಾ ಅವಳಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದೆ. ಅವಳಿಗೇನು ಸಮಸ್ಯೆ ಇರ್ಬೋದು, ಯಾಕಷ್ಟೊಂದು ಅಳ್ತಾ ಇರ್ಬೋದು, ಅವಳ ಕತೆ ಏನಾಗಿರ್ಬೋದು, ಹೀಗೆ ಏನೇನೋ ಆಲೋಚನೆ ಮಾಡ್ತಾ ಇದ್ದೆ. ಅವಳ ಪರಿಸ್ಥಿತಿ ನೋಡಿ ಹೋಗಿ ಮಾತಾಡ್ಸೋಣ, ಏನು ವಿಷಯ ಅಂತ ಕೇಳೋಣ ಅನಿಸ್ತು. ನಾನೇನು ಅವಳ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ ಅಂತ ಅಲ್ಲ, ಏನೋ ನಾಲ್ಕು ಧೈರ್ಯದ ಮಾತು ಹೇಳಿದ್ರೆ ಅವಳಿಗೂ ಸಮಾಧಾನ ಆಗ್ಬೋದೇನೋ ಅಂತ. ಒಂದು ವಿಚಿತ್ರ ಏನಂದರೆ, ಒಂಟಿ ಹುಡುಗಿ ನೂರಾರು ಜನ ಓಡಾಡೋ ದಾರಿಲಿ ಸಂಜೆ ಹೊತ್ತು ಜೋರಾಗಿ ಅಳ್ತಾ ಇದ್ರು ಯಾರೊಬ್ರು ಏನಾಯ್ತು ಅಂತ ಕೇಳೋಕ್ಕೂ ಬರಲಿಲ್ಲ. ನೋಡಿದ್ರೂ ನೋಡದೇ ಇರೋರ್ ಹಾಗೆ ಅವ್ರ ಪಾಡಿಗೆ ಅವ್ರು ಹೋಗ್ತಿದ್ರು. ಅದೇ ನಮ್ಮೂರ್ ಕಡೆ ಆಗಿದ್ರೆ ಕತೆನೇ ಬೇರೆ ಆಗ್ತಿತ್ತು. ಊರಿಗೆ ಯಾರಾದರೂ ಹೊಸೊಬ್ರು ಬಂದ್ರೇನೆ ಎಲ್ಲ ವಿಚಾರಿಸ್ತಾರೆ ನಮ್ಮಲ್ಲಿ. ಅಂಥದ್ರಲ್ಲಿ ಒಂದು ಹುಡುಗಿ ಅಳ್ತಾ ನಿಂತಿದ್ರೆ ಸುಮ್ಮನೆ ಬಿಡ್ತಿದ್ರಾ? ಚಾನ್ಸೇ ಇಲ್ಲ. ಆದರೆ ಇಷ್ಟು ದೊಡ್ಡ ಸಿಟಿಯಲ್ಲಿ ಅಷ್ಟೊಂದು ಜನ ಇದ್ದರೂ ಆ ಕ್ಷಣಕ್ಕೆ ಆ ಹುಡುಗಿ ಒಂಟಿ. ಯಾರು ಕೇಳದೇ ಇದ್ರೆ ಏನಂತೆ, ನಾನೇ ಹೋಗಿ ಅವಳನ್ನ ಮಾತಾಡಿಸ್ತೀನಿ ಅಂತ ಮನಸ್ಸಲ್ಲೇ ಡಿಸೈಡ್ ಆಗಿ ನಾನು ನಿಂತಿದ್ದ ಜಾಗದಿಂದ ಹೊರಟೆ. ಅವಳ ಹತ್ರ ಹೋಗೋ ಗ್ಯಾಪಲ್ಲಿ ಒಂದು ವಿಚಾರ ತಲೆಗೆ ಬಂತು. ಅವಳು ಯಾರೋ ಏನೋ, ಅವಳ ಬ್ಯಾಕ್ಗ್ರೌಂಡ್ ಎಂಥದ್ದೋ, ಸುಮ್ಮನೆ ನಾನು ಹೋಗಿ ಮಾತಾಡಿಸಿ ನಾಳೆ ದಿನ ನನಗೇನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ? ಮೊದಲೇ ಗೊತ್ತಿಲ್ಲದೆ ಇರೋ ಊರು, ನನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಮುಂದಕ್ಕೆ ಹೋಗೋಣ, ಇಲ್ಲದೇ ಇರೋದನ್ನ ನಾನು ಯಾಕೆ ಮೈ ಮೇಲೆ ಹಾಕೊಬೇಕು ಅಂತೆಲ್ಲ ಅನಿಸ್ತು. ಅವಳನ್ನ ಮಾತಾಡ್ಸೋದು ಬೇಡ, ಏನೂ ಬೇಡ ಅಂತ ಸುಮ್ಮನೆ ಅಲ್ಲಿಂದ ಬಂದೆ. ಪಿ ಜಿಗೆ ಹೋಗಿ ಊಟ ಮಾಡಿ ಮಲ್ಕೊಂಡೆ. ಎಷ್ಟು ಕಷ್ಟಪಟ್ರೂ ನಿದ್ದೆನೇ ಬರಲಿಲ್ಲ. ಆ ಹುಡುಗಿ ಬಗ್ಗೆನೇ ಆಲೋಚನೆ. ಜೋರಾಗಿ ಅಳ್ತಿದ್ರು ಆ ಹುಡುಗಿನ ಯಾರೂ ಮಾತಾಡಿಸ್ಲಿಲ್ಲ ಅಂತ ಹೇಳಿ ಕೊನೆಗೆ ನಾನು ಮಾತಾಡಿಸ್ದೆ ಹಾಗೆ ಬಂದ್ಬಿಟ್ನಲ್ಲ ಅಂತ ಅನಿಸ್ತಿತ್ತು. ನಾನು ಕೂಡ ಆ ನೂರಾರು ಜನರಲ್ಲಿ ಒಬ್ಳಾಗ್ಬಿಟ್ಟೆ.
ಸಿಟಿ ಜೀವನ ಎಷ್ಟು ಬೇಗ ಮನುಷ್ಯರನ್ನ ಬದಲಾಯಿಸ್ಬಿಡತ್ತೆ ಅಲ್ವಾ?
<laughs> ಹೌದು, ಸಿಟಿ ಜೀವನ ಬೇಗ ಎಲ್ರನ್ನೂ ಬದಲಾಯಿಸ್ಬಿಡುತ್ತೆ. ನನಗ್ಯಾಕೆ ಬೇಕು ಗುರು ಅಂತ ಸುಮ್ಮನಾಗೋದನ್ನ ಬಹಳ ಬೇಗ ಕಲ್ಸ್ಕೊಟ್ಬಿಡುತ್ತೆ. ಅದರಲ್ಲೂ ಈಗಂತೂ ಮನೆಗೇ ನುಗ್ಗಿ ಕೊಲೆ ಮಾಡೋ ಅಂಥ ಕೆಟ್ಟ ಪರಿಸ್ಥಿತಿನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಹಾಡಹಗಲಲ್ಲೇ ಎಲ್ರ ಮುಂದೆ ಕೊಲೆ ಸುಲಿಗೆ ನಡೀತಾ ಇದೆ. ಎಲ್ಲಕ್ಕಿಂತನೂ ಮಿಗಿಲಾಗಿದ್ದು ಮನುಷ್ಯತ್ವ ಅಂತ ನಮ್ಮಲ್ಲಿ ಸಾಕಷ್ಟು ಜನ ಅರ್ಥ ಮಾಡ್ಕೋಬೇಕಿದೆ. ದುಡ್ಡು, ಕಾಸು, ಆಸ್ತಿ ಪಾಸ್ತಿ ಎಷ್ಟಿದ್ರೇನಂತೆ, ಮನುಷ್ಯನಿಗೆ ಮನುಷ್ಯತ್ವ ಮುಖ್ಯ. ಅದಕ್ಕೆ ಅಲ್ವಾ ದೊಡ್ಡೋರು ಹೇಳೋದು, ಮೊದಲು ಮಾನವನಾಗು ಅಂತ.